ನಮಸ್ಕಾರ ವೀಕ್ಷಕರೇ ಇಂದಿನ ಮುಖ್ಯ ಅತಿಥಿ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮಸ್ತೆ ಸರ್ ಕರ್ನಾಟಕ ತಕ್ಕ ಮಾತಕ್ಕೆ ಧನ್ಯವಾದಗಳು ಸರ್ ಇಂದಿನ ಪ್ರಮುಖ ಸುದ್ದಿ ಸರ್ ಒಂದು ಕಾಂಟ್ರವರ್ಸಿ ಅಥವಾ ಅಲಿಗೇಷನ್ ನಿಮ್ಮ ಮನೆ ಬಾಗ್ಲಿಗೆ ಬಂದು ಬಿಜೆಪಿಯವರು ಮುಟ್ಸಕ್ ಪ್ರಯತ್ನ ಪಡ್ತಿದ್ರೆ ಅಥವಾ ಮುಟ್ಟಿದ್ಯೋ ಗೊತ್ತಿಲ್ಲ ನೀವು ಅದನ್ನ ಆ ಮೂಡಾ ಸ್ಕ್ಯಾಮ್ ಆ ಮೂಡಾ ಸ್ಕ್ಯಾಮ್ ಅಂದ್ರೆ ಏನ್ ಸರ್ ನಿಮ್ಮ ಧರ್ಮಪತ್ನಿಯವರ ವಿರುದ್ಧ ಒಂದು ದೊಡ್ಡ ಅಲಿಗೇಷನ್ ಮೂರು ಎಕರೆ ಜಾಗದನ್ನ ಎಕ್ಸ್ಪೆನ್ಸಿವ್ ಸೈಟ್ ಗಳಾಗಿ ನೀವು ನಿಮಗೆ ಕಾಂಪೆನ್ಸೇಷನ್ ಆಗಿ ಬಂದಿದೆ ಅಂತ ಒಂದು ಅಲಿಗೇಷನ್ ಇವತ್ತು ನೋಡಿ ಇದರಲ್ಲಿ ಯಾವುದೇ ಹಗರಣ ಇಲ್ಲ ನಮ್ಮ ಹೆಂಟಿಗೆ ಈ ಮೂರು ಎಕರೆ ಹದಿನಾರು ಗುಂಟೆ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಬಂದಿರತಕ್ಕಂಥದ್ದು ಕಾನೂನು ರೀತಿಯೇ ಬಂದಿದೆ ಕಾನೂನು ರೀತಿಯ ಅವ್ರಿಗೆ ಗಿಫ್ಟ್ ಮೂಲಕ ಬಂದಿರತಕ್ಕಂಥದ್ದು ಅವ್ರ ಅಣ್ಣನಿಂದ ಅವ್ರ ಅಣ್ಣ ಅದನ್ನು ಪರ್ಚೇಸ್ ಮಾಡಿದ್ದದ್ದು ಲ್ಯಾಂಡನ್ನು ಎರಡು ಸಾವಿರದ ನಾಲ್ಕರಲ್ಲಿ ಇವ್ರಿಗೆ ದಾನ ಮೂಲಕ ಬಂದಿರತಕ್ಕಂಥದ್ದು ಎರಡು ಸಾವಿರದ ಹತ್ತರಲ್ಲಿ ಆಮೇಲೆ ಕನ್ವರ್ಟೆಡ್ ಲ್ಯಾಂಡ್ ಅದು ಆ ಕನ್ವರ್ಟೆಡ್ ಲ್ಯಾಂಡನ್ನು ದಾನ ಕೊಟ್ಟ ಮೇಲೆ ಎರಡು ಸಾವಿರದ ಹದಿಮೂರು ಅಥವಾ ಹದಿನಾಲ್ಕರಲ್ಲಿ ಇರಬೇಕು ಅಂತ ಅನಿಸುತ್ತೆ ನನಗೆ ಬರ್ತೋಗಿದೆ ಡೇಟು ಆಗ ಮೂಡಾದವರು ಅಕ್ರಮವಾಗಿ ಸೈಟ್ ಮಾಡಿ ಹಂಚ್ಬಿಡ್ತಾರೆ ಆ ಜಿವೆನ ಮೂರು ಎಕರೆ ಹದಿನಾರು ಗುಟ್ಟೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೊತ್ತಾದ ಮೇಲೆ ನಮಗೆ ಬದಲಿ ಜಾಗ ಅದಕ್ಕೋಸ್ಕರ ಜಬ್ ಅಂತ ಕೇಳ್ತಾರೆ ಆಗ ನಾನೇ ಮುಖ್ಯಮಂತ್ರಿ ಆಗಿರೋದ್ರಿಂದ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಈಗ ಕೇಳೋದು ಬೇಡ ಅಂತ ಹೇಳಿ ನಾನು ಅಡ್ವೈಸ್ ಮಾಡಿ ನಾನು ಹೆಂಡ್ತಿಗೆ ಆಮೇಲೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಬಿ ಜೆ ಪಿ ಅವರು ಅಧಿಕಾರದಲ್ಲಿರ್ಬೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದನ್ನು ಸೈಟ್ ಕೊಡ್ತಾರೆ ಅಂದ್ರೆ ನೀವು ಮುಖ್ಯಮಂತ್ರಿ ಇದ್ದಾಗ ನೀವು ಎನ್ಕರೇಜ್ ಮಾಡಲಿಲ್ಲ ಈ ವಿಷಯ ಎನ್ಕರೇಜ್ ಮಾಡ್ಲಿಲ್ಲ ಅವಾಗಲೇ ನಿಮ್ಮ ಧರ್ಮಪತ್ರಿ ಕೇಳಿದ್ರು ಕೇಳಿದ್ರು ಆಗ್ಲೇನೆ ಮೂಡ ಖರ್ಜಿ ಹಾಕಿದ್ರು ಓಕೆ ನಾನು ನನಗೆ ಹೇಳಿದಾಗ ಇಲ್ಲ ಕೊಡಬೇಡ ಅಂತ ಹೇಳಿ ನಾನು ಹೇಳದೆ ಸೊ ಆಗ ಕೊಡ್ಲಿಲ್ಲ ಅದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಜೆ ಪಿ ಅವರು ಅಧಿಕಾರದಲ್ಲಿ ಇದ್ದಾಗ ನಮಗೆ ಕೊಟ್ಟಿರ್ತಕ್ಕಂಥದ್ದು ಅವರು ಎರಡ್ ಸಾವಿರದ ಇಪ್ಪತ್ತರಿಂದ ಒಂದು ರೆಸೊಲ್ಯೂಷನ್ ಮಾಡ್ಕೊಂಡಿದ್ದಾರೆ ಏನಪ್ಪ ಅಂತಂದ್ರೆ ಜಮೀನ್ ಕಳ್ಕೊಂಡವ್ರಿಗೆ ಯಾಕಂತಂದ್ರೆ ದುಡ್ಡು ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಪರಿಹಾರ ಕೊಡ್ಲಿಕ್ಕೆ ದುಡ್ಡಿನ ರೂಪದಲ್ಲಿ ಅದಕ್ಕೋಸ್ಕರ ಐವತ್ತು ಐವತ್ತು ಅಂದ್ರೆ ಮೂಡಕ್ಕೆ ಅದರ ರೀತಿ ನಮಗೆ ವಿಜಯನಗರದಲ್ಲಿ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅದು ಸುಮಾರು ಮೂವತ್ತೆಂಟು ಸಾವಿರ ಚಿಲ್ಲರೆ ಕನ್ನಡಿಗಳಷ್ಟ ಆಗ್ತದೆ அந்த ஒன்று எக்கரைகிந்த கடுமந்தி கடுமேர்த்த ஜமீன் கொட்டி நான் விஜயநகரலே கொடி அந்த கேள்வ நான் எஜயநகரதே கொட கேள்வா மூடாத யாக்கமான ஆடாவணை அத்வா சம்தரவாவணை கொட ரூல் சோ அத கொட்டார ಸೊ ಹಾಗಾಗಿ ತಗೊಂಡಿದ್ದಾರೆ ಸೊ ಇದ್ರಲ್ಲಿ ನಮ್ದು ಏನ್ ತಪ್ಪಿದೆ ನಾನು ಎಂಥಿದೆ ಎಲ್ಲ ಮುಖ್ಯಮಂತ್ರಿ ಅವರು ಅವಾಗ ಗೊತ್ತಿರ್ಲಿಲ್ವಾ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇದೆ ವಿಜಯನಗರದಲ್ಲಿ ತಗೊಬೇಕಾರೆ ಅಂತ ಪ್ರಶ್ನೆ ಇವಾಗ ಬಿಜೆಪಿಯವರು ನೋ ಕೊಟ್ಟಿರೋರು ಯಾರು ಬಿಜೆಪಿ ಸರ್ಕಾರ ಯಾರ ಯಾರು ಸರ್ಕಾರದಲ್ಲಿ ಕೊಟ್ಟಿರೋದು ಬಿಜೆಪಿ ಅವ್ರಿಗೆ ಜ್ಞಾಪಕ ಗೊತ್ತಿರ್ಲಿಲ್ವ ಹ ನಾವು ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿದ್ವಾ ಕೊಟ್ಟಿದ್ದಾರೆ அல் கொலி ஏரியாதீவ் அன்சுறீங்க அட்மிட்டி கரெக்ட் தப்பூசன் சதசர் எல்லா பார்ட்டியாஜே ಜೆ ಡಿ ಎಸ್ನವ್ರು ಇದ್ದಾರೆ ಕಾಂಗ್ರೆಸ್ನವ್ರು ಇದ್ದಾರೆ ಅದು ಇಪ್ಪತ್ತೊಂದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಈಗ ಪಿಯವರು ರಾಜಕೀಯ ಬಣ್ಣ ಕೊಡ್ಲಿಕ್ಕೆ ಯಾವುದೋ ಅವ್ರಿಗೆ ಇಶ್ಯೂಸ್ ಇಲ್ದೇ ಇರೋದ್ರಿಂದ ಈ ಇಶ್ಯೂಸ್ನ ಮುಂದಿಟ್ಟುಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ನಿಮ್ಮ ಕಚೇರಿ ಹಾಕಕ್ಕೆ ಪ್ರಯತ್ನ ಮೂಡಾ ಕಚೇರಿ ಮುದ್ಕಿ ಹಾಕಕ್ಕೆ ಪ್ರಯತ್ನ ಹದಿನೈದನೇ ತಾರೀಕು ವಿಧಾನಸೌಧನೇ ಮುದ್ಕೆ ಪ್ರಯತ್ನ ಪಡ್ತಿದ್ದಾರೆ ಈ ಮೂಡಾನೇ ಒಂದು ಮೂಲತಃ ಕಾನ್ಸಂಟ್ರೇಟ್ ಮಾಡಿ ಅಜೆಂಡಾ ಇಟ್ಕೊಂಡು ಈ ಅಸೆಂಬ್ಲಿ ಸೆಷನ್ ತಯಾರಾಗಿದ್ದಾರೆ ಅವರು ಈಗ ನಾವು ಕೂಡ ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡ್ತೀವಿ ಸತ್ಯ ಜನರಿಗೆ ಗೊತ್ತಾಗಬೇಕು ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಅದರಿಂದ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕೆ ಇದೆ ಸರ್ಕಾರದ ಮೇಲೆ ಅವರು ಸುಳ್ಳು ಆರೋಪಗಳನ್ನು ಮಾಡಿ ಸರ್ಕಾರದ ಇಮೇಜ್ ಟಾರ್ನಿಸ್ ಬಸಿ ಬಳಿಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಸಾಧ್ಯ ಇಲ್ಲ ಯಾಕಂತಂದರೆ ಇದು ಒಂದು ಷಡ್ಯಂತ್ರ ರಾಜಕೀಯ ಷಡ್ಯಂತ್ರ ಈ ಷಡ್ಯಂತ್ರ ನಿಮ್ಮ ಮೇಲೆ ಏನಕ್ಕೆ ಆಗ್ಬೇಕು ಸರ್ ನೀವೇ ಆಗ್ಬೇಕು ಯಾಕಂತಂದರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಒಂದು ಎರಡನೇದು ನಾನು ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಹಿಂದುಳಿದ ಜಾತಿಗೆ ಸೇರಿದಂಥ ಅದು ಕೂಡ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು ಅಲ್ಲಿ ನೀವು ಒಂದು ಒ ಬಿ ಸಿ ಕ್ಯಾಟಗರಿಯಿಂದ ಬಂದಿರೋ ಸಮುದಾಯದಿಂದಲೇಸ್ಕರ ನಿಮ್ಗೆ ಟಾರ್ಗೆಟ್ ಮಾಡ್ತೀರಾ ಅದನ್ನ ನೀವು ಹೇಳ್ತಾ ಯಾಕಂದ್ರೆ ಈಗ ಬಿ ಜೆ ಪಿ ಜೆ ಡಿ ಎಸ್ ಇಬ್ರು ಅಲೈನ್ಸ್ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಹೌದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೌದು ಮುಂದಿನ ಇದಕ್ಕೆ ಬೈ ಎಲೆಕ್ಷನ್ಸ್ಗೂನು ಮಾಡಿ ಬೈ ಎಲೆಕ್ಷನ್ಸು ಮತ್ತೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಕಾರ್ಪೋರೇಷನ್ ಚುನಾವಣೆಗಳು ಬರ್ತವೆ ಅದಕ್ಕೋಸ್ಕರವಾಗಿ ಜನರನ್ನ ದಾರಿ ತಪ್ಪಿಸ್ಲಿಕ್ಕೋಸ್ಕರವಾಗಿ ಈ ತರದ ಒಂದು ರಾಜಕೀಯ ಷಡ್ಯಂತ್ರವನ್ನು ಮಾಡ್ತಾ ಇದೆ ಈ ಅಸೆಂಬ್ಲಿಲಿ ನೀವು ಸಮರ್ಥರಾಗಿ ಉತ್ತರ ಕೊಡ್ತೀರಾ ಸರ್ ಯಾಕಂದ್ರೆ ಇದನ್ನ ಇಟ್ಕೊಂಡೇ ಹತ್ತು ದಿನನೂ ಚರ್ಚೆ ಸ್ಟಾರ್ಟ್ ಆಗುತ್ತೆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬರ್ತಾರೆ ಈ ತರ ಸುಳ್ಳು ಆರೋಪಗಳನ್ನ ಏನ್ ಬಿಜೆಪಿಯವ್ರು ಮಾಡ್ತಾ ಇದಾರೆ ಇದನ್ನ ಎದುರಿಸತಕ್ಕ ಶಕ್ತಿ ಸರ್ಕಾರಕ್ಕಿದೆ ಯಾಕಂತಂದ್ರೆ ಸರ್ಕಾರ ಯಾವುದೇ ತಪ್ಪುಗಳನ್ನ ಮಾಡಿಲ್ಲ ಸತ್ಯವನ್ನ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡುತ್ತದೆ ನೀವು ಇದೇ ಮೂಡ ಇರೆಗ್ಯುಲರಿಟೀಸ್ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಿರಾ ಎನ್ವೈರಿ ಸ್ಟಾರ್ಟ್ ಮಾಡಿದಿರಾ ಒಂದು ತನಿಖೆ ಮಾಡಿದೀವಿ ಮತ್ತೆ ಈಗ ಕೊಟ್ಟಿರ್ತಕ್ಕಂಥ ಸೈಟ್ಗಳು ಇದಾವಲ್ಲ ಯಾರ್ಯಾರು ಕೊಟ್ಟಿದ್ದಾರೆ ಅವೆಲ್ಲನು ಕೂಡ ರದ್ದು ಮಾಡಿ ಅಂತ ಹೇಳಿದೀನಿ ನಾನು ಇಲ್ಲಿಗೆಲ್ಲ ಕೊಟ್ಟಿರ್ತಕ್ಕ ಸೈಟ್ಗಳನ್ನೆಲ್ಲ ರದ್ದು ಮಾಡಿ ಅಂತ ಹೇಳಿದೀನಿ ತನಿಖೆ ನಡೀತಾ ಇಬ್ರು ಐ ಎ ಎಸ್ ಆಫೀಸರ್ ತಂಡ ತನಿಖೆ ಮಾಡ್ತಾ ಇದೆ ವರದಿ ಬಂದ್ಮೇಲೆ ಕಾನೂನು ಬಾಹಿರವಾಗಿ ಮಾಡಿದ್ರೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮ ಯಾರೇ ತಗತಿರ್ಬೋದು ನಿಮ್ಮ ಪದಾಧಿಕಾರಿ ಆಗಿರ್ಬೋದು ಅಥವಾ ಬೇರೆ ಯಾರಾಗಿದ್ರು ಕೂಡ ಕಾನೂನು ಪ್ರಕಾರ कचिरवाद ಅಂತ तक क्रमात आहे सिस्टिम क्रमात आहे